ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. pregnancy ಟೈಮಲ್ಲಿ ಯಾವ ಫ್ರೂಟ್ ತಿನ್ನಬೇಕು, ಯಾವ ಫ್ರೂಟ್ ತಿನ್ನಬಾರ್ದು ಅಂತ ಹೇಳಿ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ನಾನಿವತ್ತು ಹೇಳುವಂತಹ ಫ್ರೂಟ್ಸು ನಿಮ್ಮ ಒಂದು pregnancy ಜರ್ನಿನ ತುಂಬಾ ಹೆಲ್ದಿಯಾಗಿಡುವಂತೆ ಮಾಡುತ್ತೆ. ಮೊದಲಿಗೆ ಆರೆಂಜ್. ಈ ಒಂದು ಫ್ರೂಟಿಂದ ವಿಟಮಿನ್ ಸಿ ಹಾಗೆ ಐರನ್ ಕಂಟೆಂಟ್ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಅದರಿಂದ ಈ ಫ್ರೂಟನ್ನು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಎಕ್ಸ್ಪೆಷಲಿ ಇದು ನಿಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ, ಹಾಗೆ ಬೇಬಿ ಡೆವಲಪ್ಮೆಂಟ್ ಕೂಡ ಹೆಲ್ಪ್ ಮಾಡುತ್ತೆ. Second one, apple. An apple a day keeps a doctor away ಅಂತ ಸುಮ್ಮನೆ ಹೇಳಲ್ಲ ರೀ. ಫೈಬರ್ ಕಂಟೆಂಟ್ ಕೂಡ ರಿಚ್ ಆಗಿರುತ್ತೆ, ಹಾಗೆ ಕಾನ್ಸ್ಟಿಪೇಷನ್ ಕೂಡ ಕಡಿಮೆ ಆಗುತ್ತೆ. pregnancy ಟೈಮಲ್ಲಿ ಕಾನ್ಸ್ಟಿಪೇಷನ್ ಅನ್ನೋದು ಕಾಮನ್ ಆಗಿರುತ್ತೆ. ಸೊ ಆ್ಯಪಲ್ ತಿನ್ನೋದ್ರಿಂದ ನಿಮ್ಮ ಕಾನ್ಸ್ಟಿಪೇಷನ್ ಕೂಡ ಕಡಿಮೆ ಆಗುತ್ತೆ, ಹಾಗೆ ನಿಮ್ಮ ಬ್ಲಡ್ ಶುಗರ್ಸ್ ಕೂಡ ಕಂಟ್ರೋಲಲ್ಲಿ ಇರುತ್ತೆ. ನಂತರ ಪೊಮೊಗ್ರಾನೆಟ್ ಕೂಡ ಐರನ್ ಕಂಟೆಂಟಲ್ಲಿ ತುಂಬಾ ರಿಚ್ ಆಗಿರುತ್ತೆ. ಸೊ ನಿಮ್ಮ ಬಾಡಿಗೆ ಬೇಕಾದಂತಹ ಐರನ್ ಏನು ಬೇಕೋ ಪೊಮೊಗ್ರಾನೆಟಿಂದ ಸಿಗುತ್ತೆ. ಹಾಗೆ ನಿಮ್ಮ ಪ್ಲೆಸೆಂಟಾ ಡೆವಲಪ್ಮೆಂಟ್ಗೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಬೆರೀಸ್, ಬ್ಲೂಬೆರೀಸ್, ಸ್ಟ್ರಾಬೆರೀಸ್ ಹಾಗೆ ರೆಸ್ಬೆರೀಸ್. ಈ ಒಂದು ಬೆರೀಸ್ ತಿನ್ನೋದ್ರಿಂದ ವಿಟಮಿನ್ ಸಿ ಚೆನ್ನಾಗಿ ಸಿಗುತ್ತೆ, ಐರನ್ ಕಂಟೆಂಟ್ ಚೆನ್ನಾಗಿ ಸಿಗುತ್ತೆ, ಹಾಗೆ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಂತರ ಬನಾನಾ. ಬನಾನಾ ಕೂಡ ನಿಮ್ಮ ಕಾನ್ಸ್ಟಿಪೇಷನಿಂದ ಓವರ್ಕಮ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಹಾಗೆ ನಿಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ, ನಿಮ್ಮ ಎನರ್ಜಿ ಲೆವೆಲ್ ಕೂಡ ಎನ್ಕರೇಜ್ ಮಾಡುತ್ತೆ. ಯಾಕಂದರೆ pregnancy ಟೈಮಲ್ಲಿ ಎನರ್ಜಿ ಲೆವೆಲ್ಸ್ ಲೋ ಆಗೋದು ಕಾಮನ್ ಆಗಿರುತ್ತೆ. ಸೊ ಬನಾನಾ ತಿನ್ನೋದ್ರಿಂದ ನಿಮ್ಮ ಎನರ್ಜಿ ಲೆವೆಲ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಈ 5 ಹಣ್ಣುಗಳನ್ನು ನೀವು ಪ್ರೆಗ್ನೆನ್ಸಿಯ ಮೊದಲನೇ ದಿನದಿಂದ ಹಿಡಿದು ಪ್ರೆಗ್ನೆನ್ಸಿಯ ಕೊನೆಯ ದಿನವರೆಗೂ ಕನ್ಸ್ಯೂಮ್ ಮಾಡ್ಬೋದಾಗಿದೆ. ಸೊ
ಅಷ್ಟೇ.